ಹರೇ ಕೃಷ್ಣ, ಎಲ್ಲರಿಗೂ ಸ್ವಾಗತ. ನಾವಿವತ್ತು 1ನೇ ಅಧ್ಯಾಯದ 5ನೇ ಭಾಗದ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. 5ನೇ ಭಾಗದ ಹೆಸರು ಸತ್ಯ ಮತ್ತು ಸೌಂದರ್ಯ. ಇದ್ರ ಬಗ್ಗೆ ನಾವಿವತ್ತು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಇದನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನಾವು ನಮ್ಮ ಗುರುಗಳಿಗೆ ಪ್ರಣಾಮ ಮಂತ್ರವನ್ನು ಹೇಳಿ ಆಮೇಲೆ ಪ್ರಾರಂಭ ಮಾಡೋಣ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರ ಉನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಚೈತನ್ಯ ಮನೋಭೀಷ್ಟಂ ಸ್ಥಾಪಿತಂ ಯೇನ ಭೂತಲೆ ಸ್ವಯಂ ರೂಪಃ ಕಾದ್ಮಯಂ ದದಾತಿ ಸ್ವಪದಕಾಂತಿಕಂ. ವಂದೇಹಂ ಶ್ರೀ ಗುರುವೋ ಶ್ರೀಯುತ ಪಾದಕಮಲಂ ಶ್ರೀ ಗುರಾನ್ ವೈಷ್ಣವಾಂಚ ಶ್ರೀರೂಪಂ ಸಗ್ರಜಾತಂ ಸಾಗುಣ ರಘುನಾಥಾನ್ವಿತಂ ತಂ ಸಹಜೀವಂ ಸಾದ್ವೈತಂ ಸಾಮಧೂತಂ ಪರಿಜನಸಹಿತಂ ಶ್ರೀಕೃಷ್ಣ ಚೈತನ್ಯ ದೇವಂ ಶ್ರೀ ರಾಧಾಕೃಷ್ಣ ಪಾದನ್ ಸಾಗುಣ ಲಲಿತಾ ಶ್ರೀ ವಿಶಾಖಾನ್ವಿತಾಂಶ. ಹೇ ಕೃಷ್ಣ ಕರುಣಾ ಸಿಂಧು ದೀನಬಂಧು ಜಗತ್ಪತಿ ಗೋಪೀಶ ಗೋಪಿಕಾ ಕಾಂತ ರಾಧಾಕಾಂತ ನಮೋಸ್ತುತೆ. ತಪ್ತ ಕಾಂಚನ ಗೌರಾಂಗಿ ರಾಧೆ ವೃಂದಾವನೇಶ್ವರಿ ವೃಷಭಾನು ಸುತೆ ದೇವಿ ಪ್ರಣಮಾಮಿ ಹರಿಪ್ರಿಯ. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯ ಏವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತಿ ಭಕ್ತಿ ವೇದಾಂತ ಸ್ವಾಮಿನ್ ಇತಿ ನಾಮಿನಿ. ನಮಸ್ತೆ ಸಾರಸ್ವತೆ ದೇವೆ ಗೌರವಾಣಿ ಪ್ರಚಾರಿಣಿ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶ ತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾವಿವತ್ತು 1ನೇ ಅಧ್ಯಾಯದ 5ನೇ ಭಾಗ ಸತ್ಯ ಮತ್ತು ಸೌಂದರ್ಯ ಇದನ್ನು ನಾವು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಶ್ರೀಲಾ ಪ್ರಭುಪಾದರು ಈ ಪ್ರಬಂಧವನ್ನು ವೃತ್ತಿಪತ್ರಿಕೆಯ ಮಾದರಿಯಲ್ಲಿದ್ದ ತಮ್ಮ ಅಂದಿನ ಬ್ಯಾಕ್ ಟು ಗಾಡ್ಹೆಡ್ ಎಂಬ ಪಕ್ಷಿಕಾದಲ್ಲಿ ನವೆಂಬರ್ 20, 1958ರ ಮೊದಲ ಬಾರಿಗೆ ಭಾರತದಲ್ಲಿ ಪ್ರಕಟಿಸಿದರು. ಇದರಲ್ಲಿ ಲಿಕ್ವಿಡ್ ಬ್ಯೂಟಿ ಎಂಬ ಅವಿಸ್ಮರಣೀಯವಾದ ಕಥೆ ಇದೆ. ಈ ಕಥೆಯಲ್ಲಿ ಶ್ರೀಲ ಪ್ರಭುಪಾದರು ಮಾನವನಲ್ಲಿ ಅಂತರ್ಗತವಾಗಿರುವ ಲೈಂಗಿಕತೆಯ ತತ್ವವನ್ನು ನಾಟಕೀಯವಾಗಿ ಬಯಲು ಮಾಡಿದ್ದಾರೆ. ಸತ್ಯ ಮತ್ತು ಸೌಂದರ್ಯದ ಸ್ವರೂಪವನ್ನು ಕುರಿತು ಈ ಉಜ್ವಲವಾದ ನಿರೂಪಣೆಯು ಕಾಲಾತೀತವಾಗಿದೆ. ಆತ್ಮಶೋಧದಲ್ಲಿ ನಿರತರಾದವರಿಗೆ ಇದು ಅಚ್ಚರಿ ಹುಟ್ಟಿಸುವಷ್ಟು ಸುಸಂಗತವಾಗಿದೆ. ಸತ್ಯ ಮತ್ತು ಸೌಂದರ್ಯ ಎಂಬ ಶಬ್ದಗಳು ಅನುರೂಪ ಶಬ್ದಗಳೇ ಎಂದು ಕೆಲವು ಸಲ ವಾಗ್ವಾದಗಳು ಆಗುವುದುಂಟು. ವ್ಯಕ್ತಿಯೊಬ್ಬನು ಸ್ವ ಇಚ್ಛೆಯಿಂದ ಸತ್ಯವನ್ನು ಅಭಿವ್ಯಕ್ತಿಪಡಿಸಲು ಸಮ್ಮತಿಸಬಹುದು ಎಂದು ಯಾರಾದರೂ ಹೇಳಬಹುದು. ಆದರೆ ಸತ್ಯವು ಸದಾ ಸುಂದರವಲ್ಲ. ಅಷ್ಟೇಕೆ, ಅದು ಅನೇಕ ಸಲ ಬೆಚ್ಚಿ ಬೀಳಿಸುವಂಥದ್ದೂ ಅಪ್ರಿಯವೂ ಆಗಿರುತ್ತದೆ. ಹೀಗಿರುತ್ತಾ ವ್ಯಕ್ತಿಯು ಸತ್ಯ ಮತ್ತು ಸೌಂದರ್ಯವನ್ನು ಏಕಕಾಲದಲ್ಲಿ ವ್ಯಕ್ತಪಡಿಸುವುದು ಹೇಗೆ? ಇದಕ್ಕೆ ಉತ್ತರವಾಗಿ ಸತ್ಯ ಮತ್ತು ಸೌಂದರ್ಯ ಎಂಬ ಶಬ್ದಗಳು ಅನುರೂಪವಾಗಿವೆಯೆಂದು ನಾವು ಸಂಬಂಧಪಟ್ಟವರು ಎಲ್ಲರಿಗೂ ತಿಳಿಸಬಯಸುತ್ತೇವೆ. ನಿಜವಾಗಿಯೂ ಪರಮ ಸತ್ಯವಾದ ವಾಸ್ತವಿಕ ಸತ್ಯವು ಸದಾ ಸುಂದರವಾಗಿರುತ್ತದೆ ಎಂದು ನಾವು ಒತ್ತಿ ಹೇಳಬಹುದು. ಸತ್ಯವು ಎಷ್ಟು ಸುಂದರವಾಗಿರುತ್ತದೆಯೆಂದರೆ ಸತ್ಯವನ್ನು ಒಳಗೊಂಡಂತೆ ಅದು ಪ್ರತಿಯೊಬ್ಬನನ್ನೂ ಆಕರ್ಷಿಸುತ್ತದೆ. ಸತ್ಯವು ಎಷ್ಟು ಸುಂದರವಾಗಿರುತ್ತದೆಯೆಂದರೆ ಅನೇಕ ಋಷಿಗಳು, ಮುನಿಗಳು ಮತ್ತು ಭಕ್ತರು ಅದಕ್ಕಾಗಿ ಸಮಸ್ತವನ್ನೂ ತ್ಯಜಿಸಿದ್ದಾರೆ. ಆಧುನಿಕ ಪ್ರಪಂಚದ ಆದರ್ಶ ವ್ಯಕ್ತಿಯಾಗಿದ್ದ ಮಹಾತ್ಮ ಗಾಂಧಿ ಅವರು ಸತ್ಯಶೋಧನೆಗಾಗಿಯೇ ತಮ್ಮ ಇಡೀ ಜೀವನವನ್ನು ಮುಡಿಪಾಗಿಟ್ಟರು. ಸತ್ಯಶೋಧನೆಯೇ ಅವರ ಎಲ್ಲ ಕಾರ್ಯಗಳ ಗುರಿಯಾಗಿತ್ತು. ಮಹಾತ್ಮ ಗಾಂಧಿಯವರೊಬ್ಬರೇಕೆ, ನಮ್ಮಲ್ಲಿ ಪ್ರತಿಯೊಬ್ಬರೂ ಸತ್ಯಶೋಧನೆಗಾಗಿಯೇ ಹಾತೊರೆಯುತ್ತಿದ್ದೇವೆ. ಏಕೆಂದರೆ ಸತ್ಯ ಕೇವಲ ಸುಂದರವಷ್ಟೇ ಅಲ್ಲ, ಅದು ಸರ್ವಶಕ್ತವೂ ಸರ್ವಸಂಪನ್ನವೂ ಸರ್ವಖ್ಯಾತಿಯೂ ಸರ್ವವೈರಾಗ್ಯವೂ ಮತ್ತು ಸರ್ವಜ್ಞವೂ ಆಗಿದೆ.
ದುರ್ದೈವದಿಂದ ಜನರಿಗೆ ವಾಸ್ತವಿಕ ಸತ್ಯದ ಅರಿವಿಲ್ಲ. ಹಾಗೆ ನೋಡಿದರೆ ಜೀವನದ ಎಲ್ಲ ವರ್ಗದ ಜನರಲ್ಲಿ 100ಕ್ಕೆ 99.9ರಷ್ಟು ಮಂದಿ ಸತ್ಯದ ಹೆಸರಿನಲ್ಲಿ ಅಸತ್ಯವನ್ನು ಬೆನ್ನಟ್ಟಿದ್ದಾರೆ. ನಾವು ವಾಸ್ತವಿಕವಾಗಿ ಸತ್ಯದ ಸೌಂದರ್ಯದಿಂದ ಆಕರ್ಷಿತರಾಗಿದ್ದೇವೆ. ಆದರೆ ಪ್ರಾಚೀನ ಕಾಲದಲ್ಲೂ ಸತ್ಯದಂತೆ ತೋರುವ ಅಸತ್ಯವನ್ನು ಪ್ರೀತಿಸುವ ಅಭ್ಯಾಸಕ್ಕೆ ಒಗ್ಗೊಂಡು ಹೋಗಿದ್ದೇವೆ. ಆದುದರಿಂದ ಪ್ರಾಪಂಚಿಕರ ಸತ್ಯ ಮತ್ತು ಸೌಂದರ್ಯ ಎಂಬ ಶಬ್ದಗಳು ಮೇಳವಿಲ್ಲದ ಹಾಗೆ ಕಾಣುತ್ತವೆ. ಈ ಲೌಕಿಕ ಸತ್ಯ ಮತ್ತು ಸೌಂದರ್ಯವನ್ನು ಕೆಳಕಂಡಂತೆ ವಿವರಿಸಬಹುದು. ಒಬ್ಬ ದೃಢಕಾಯನೂ ಶಕ್ತಿಶಾಲಿಯೂ ಆದ ಮನುಷ್ಯನಿದ್ದ. ಆದರೆ ಅವನ ಚಾರಿತ್ರ್ಯವು ಅನುಮಾನಾಸ್ಪದವಾಗಿತ್ತು. ಅವನು ಒಂದು ಸಲ ಒಬ್ಬಳು ಚೆಲುವೆಯಲ್ಲಿ ಅನುರಕ್ತನಾದ. ಆ ತರುಣಿಯು ಕೇವಲ ನೋಡಲಷ್ಟೇ ಚೆಲುವೆಯೇನಲ್ಲ, ಪವಿತ್ರವಾದ ಚಾರಿತ್ರ್ಯವುಳ್ಳವಳಾಗಿದ್ದಳು. ಆದುದರಿಂದ ಅವಳು ಅವನ ವರ್ತನೆಯನ್ನು ಇಷ್ಟಪಡಲಿಲ್ಲ. ಆದರೆ ಅವನು ಕಾಮೇಚ್ಛೆಯ ಒತ್ತಡದಿಂದ ಅವಳನ್ನು ಒತ್ತಾಯಪಡಿಸುತ್ತಿದ್ದ. ಆದುದರಿಂದ ಆ ತರುಣಿಯು ಅವನಿಗೆ 7 ದಿನಗಳ ಕಾಲ ತಡೆಯುವಂತೆ ಹೇಳಿದಳು. ಆನಂತರ ಅವನು ತನ್ನನ್ನು ಯಾವಾಗಲೂ ಕಾಣಬೇಕೆಂದು ಸಮಯವನ್ನು ನಿಗದಿ ಮಾಡಿದಳು. ಇದಕ್ಕೆ ಅವನು ಒಪ್ಪಿಕೊಂಡ. ನಿಗದಿತ ಸಮಯಕ್ಕಾಗಿ ಮಹದಾಸೆಯಿಂದ ಕಾಯಲಾರಂಭಿಸಿದ. ಆದರೆ ಆ ಸಾಧು ಸ್ವಭಾವದ ತರುಣಿಯು ಪರಮ ಸತ್ಯದ ನಿಜವಾದ ಸೌಂದರ್ಯವನ್ನು ಪ್ರಕಟಪಡಿಸಲು ಒಂದು ಬೋಧಪ್ರದವಾದ ಉಪಾಯವನ್ನೇ ಅನುಸರಿಸಿದಳು. ಅವಳು ಅತ್ಯಂತ ಶಕ್ತಿಶಾಲಿಯಾದ ವಿರೇಚಕ ಔಷಧಿಗಳನ್ನು ತೆಗೆದುಕೊಂಡಳು. ಆದ್ದರಿಂದ 7 ದಿನಗಳ ಕಾಲ ಅವಳಿಗೆ ಒಂದೇ ಸಮನೆ ಭೇದಿಯಾಗತೊಡಗಿತು. ಅಲ್ಲದೆ ತಿಂದಿದ್ದೆಲ್ಲ ವಾಂತಿಯಾಗತೊಡಗಿತು. ಇಷ್ಟಲ್ಲದೆ ಅವಳು ಹೀಗೆ ವಿಸರ್ಜನೆ ಮತ್ತು ವಮನವಾದುದನ್ನೆಲ್ಲ ಸೂಕ್ತವಾದ ಮಡಕೆಗಳಲ್ಲಿ ತೆಗೆದಿರಿಸಿದಳು. ಈ ವಿರೇಚಕಗಳಿಂದಾಗಿ ಸುಂದರಿ ಎಂದು ಕರೆಯಲಾಗಿದ್ದ ಆ ತರುಣಿ ಅಸ್ಥಿಪಂಜರದಂತೆ ತೀರಾ ಬಡಕಲಾದಳು. ಅವಳ ಮೈಬಣ್ಣವು ಕಪ್ಪಿಟ್ಟಿತು. ಸುಂದರವಾದ ಕಣ್ಣುಗಳು ಗುಳಿಬಿದ್ದವು. ಹೀಗೆ ಅವಳು ನಿಗದಿಪಡಿಸಿದ ಸಮಯಕ್ಕೆ ಸರಿಯಾಗಿ ಆ ಉತ್ಸಾಹಿ ಮನುಷ್ಯನ ಬರುವಿಕೆಗಾಗಿ ಕಾತುರದಿಂದ ಕಾದಳು. ಆ ಮನುಷ್ಯ ಸೊಗಸಾದ ಉಡುಗೆ ತೊಡುಗೆಗಳನ್ನು ಧರಿಸಿ ಸದ್ವರ್ತನೆಯಿಂದ ಅಲ್ಲಿಗೆ ಬಂದ. ಅಲ್ಲಿ ಕಾಯುತ್ತಿದ್ದ ಕುರೂಪಿ ತರುಣಿಯನ್ನು ತಾನು ನೋಡಲು ಬಂದ ಚೆಲುವೆ ಎಲ್ಲಿ ಎಂದು ವಿಚಾರಿಸಿದ. ತಾನು ನೋಡಲು ಬಂದ ಸುಂದರ ತರುಣಿಯು ಅವಳೇ ಎಂದು ಅವನಿಗೆ ಗುರುತಿಸಲಾಗಲಿಲ್ಲ. ತಾನೇ ಆ ತರುಣಿ ಎಂದು ಅವಳು ಮತ್ತೆ ಮತ್ತೆ ಒತ್ತಿ ಹೇಳಿದರೂ ಅವನ ಕರುಣಾಜನಕ ಸ್ಥಿತಿಯಿಂದಾಗಿ ಅವನಿಗೆ ಅವಳನ್ನು ಗುರುತಿಸಲಾಗಲಿಲ್ಲ. ಕೊನೆಗೆ ತನ್ನ ಸೌಂದರ್ಯದ ಅಂಶಗಳನ್ನೆಲ್ಲ ಪ್ರತ್ಯೇಕಿಸಿ ಮಡಕೆಗಳಲ್ಲಿ ಸಂಗ್ರಹಿಸಿ ಇಟ್ಟಿರುವುದಾಗಿ ಅವಳು ಆ ದೃಢಕಾಯನಿಗೆ ಹೇಳಿದಳು. ಅವನು ಆ ಸೌಂದರ್ಯದ ರಹಸ್ಯಗಳನ್ನು ಅನುಭವಿಸಬಹುದೆಂದು ಅವಳು ಅವನಿಗೆ ಹೇಳಿದಳು. ಆ ಪ್ರಾಪಂಚಿಕ ಕವಿಯು ಆ ಸೌಂದರ್ಯ ರಸಗಳನ್ನು ನೋಡಲು ಬಯಸಿದ. ಹೇಸಿಗೆ ಮತ್ತು ವಾಂತಿಯನ್ನು ಸಂಗ್ರಹಿಸಿಟ್ಟಿದ್ದ ಸ್ಥಳದ ಕಡೆಗೆ ಅವನನ್ನು ಕಳುಹಿಸಿದಳು. ಅಲ್ಲಿ ಅಸಹನೀಯವಾದ ದುರ್ವಾಸನೆ ಹೊಡೆಯುತ್ತಿತ್ತು. ಹೀಗೆ ಅವನಿಗೆ ಸೌಂದರ್ಯದ ರಸದ ಇಡೀ ಕಥೆಯೇ ಅನಾವರಣವಾಯಿತು. ಕೊನೆಯಲ್ಲಿ ಆ ಸಾಧು ಸ್ವಭಾವದ ತರುಣಿಯ ಅನುಗ್ರಹದಿಂದ ಆ ಹೀನ ಚಾರಿತ್ರ್ಯದ ವ್ಯಕ್ತಿಯು ಸತ್ಯ ಮತ್ತು ಮಿಥ್ಯೆಯ ನಡುವಣ ವ್ಯತ್ಯಾಸವನ್ನು ಗುರುತಿಸಲು ಸಮರ್ಥನಾದ. ಹೀಗೆ ಅವನು ತಿಳುವಳಿಕೆಯನ್ನು ಪಡೆದ. ಮಿಥ್ಯಾ ಲೌಕಿಕ ಸೌಂದರ್ಯದಿಂದ ಆಕರ್ಷಿತರಾದ ನಮ್ಮಲ್ಲಿ ಪ್ರತಿಯೊಬ್ಬರ ಸ್ಥಿತಿಯೂ ಆ ಮನುಷ್ಯನ ಸ್ಥಿತಿಯ ಹಾಗೆಯೇ ಇದೆ. ಮೇಲಿನ ಪ್ರಸಂಗದಲ್ಲಿ ಬರುವ ತರುಣಿಯು ಅವಳ ಮನಸ್ಸಿನ ಕಾಮನೆಗಳಿಗೆ ಅನುಸಾರವಾಗಿ ಅತ್ಯಂತ ಸುಂದರವಾದ ಲೌಕಿಕ ದೇಹವನ್ನು ಹೊಂದಿದ್ದಳು. ಆದರೆ ಅವಳು ತಾತ್ಕಾಲಿಕವಾದ ಈ ಲೌಕಿಕ ದೇಹ ಮತ್ತು ಮನಸ್ಸುಗಳಿಂದ ವಿಭಿನ್ನವಾಗಿದ್ದಳು. ಅವಳು ವಾಸ್ತವದಲ್ಲಿ ಒಂದು ಆಧ್ಯಾತ್ಮಿಕ ಕಿಡಿಯಾಗಿದ್ದಳು. ಅವಳ ಮಿಥ್ಯಾ ತ್ವಯಿಚ್ಛೆಯಿಂದ ಆಕರ್ಷಿತನಾಗಿದ್ದ ಆ ಪ್ರೇಮಿಯು ಕೂಡ ಚೇತನಾತ್ಮನಾಗಿದ್ದನು. ಆದರೆ ಪ್ರಾಪಂಚಿಕರಾದ ಬುದ್ಧಿಜೀವಿಗಳು ಹಾಗೂ ಸೌಂದರ್ಯದ ಪ್ರೇಮಿಗಳು ಸಾಪೇಕ್ಷ ಸತ್ಯದ ಬಾಹ್ಯ ಸೌಂದರ್ಯ ಮತ್ತು ಆಕರ್ಷಣೆಯಿಂದ ಮರುಳಾಗುತ್ತಾರೆ. ಆದರೆ ಏಕಕಾಲದಲ್ಲಿ ಸತ್ಯವೂ ಸೌಂದರ್ಯವೂ ಆಗಿರುವ ಆಧ್ಯಾತ್ಮಿಕ ಕಿಡಿಯನ್ನು ಅವರು ಅರಿತಿಲ್ಲ. ಆ ಆಧ್ಯಾತ್ಮಿಕ ಕಿಡಿಯು ಎಷ್ಟು ಸುಂದರವಾಗಿದೆಯೆಂದರೆ ಸುಂದರವೆಂದು ಕರೆಯಲು ಮೂಲ ವಾಮನಗಳಿಂದ ತುಂಬಿದ ದೇಹವನ್ನು ಅದು ತೊರೆದ ಮೇಲೆ ದುಬಾರಿ ಒಡವೆ ವಸ್ತ್ರಗಳಿಂದ ಅಲಂಕರಿಸಿದರೂ ಯಾರೂ ಆ ದೇಹವನ್ನು ಮುಟ್ಟಲು ಬಯಸುವುದಿಲ್ಲ.
ನಾವೆಲ್ಲರೂ ಮಿಥ್ಯಾ ಸಾಪೇಕ್ಷ ಸತ್ಯದ ಬೆನ್ನು ಹತ್ತಿದ್ದೇವೆ. ಅದು ವಾಸ್ತವಕ್ಕೆ ಅನುರೂಪವಾಗಿಲ್ಲ. ವಾಸ್ತವಿಕ ಸತ್ಯವಾದರೆ ಚಿರಸುಂದರವಾಗಿದೆ. ಅದು ಅನಂತಕಾಲದಿಂದಲೂ ತನ್ನ ಸೌಂದರ್ಯದ ಮಟ್ಟವನ್ನು ಹಾಗೆಯೇ ಉಳಿಸಿಕೊಂಡು ಬಂದಿದೆ. ಆ ಆಧ್ಯಾತ್ಮಿಕ ಕಿಡಿಯು ಅವಿನಾಶಿಯಾಗಿದೆ. ಹೊರಚರ್ಮದ ಸೌಂದರ್ಯವನ್ನು ತೀಕ್ಷ್ಣವಾದ ವಿರೇಚಕವನ್ನು ಸವಿಯಲು ಕೆಲವೇ ಗಂಟೆಗಳಲ್ಲಿ ನಾಶಮಾಡಬಹುದು. ಆದರೆ ಸತ್ಯದ ಸೌಂದರ್ಯವು ಅವಿನಾಶಿ ಮತ್ತು ನಿತ್ಯನೂತನ. ದುರ್ದೈವದಿಂದ ಲೌಕಿಕ ಕಲಾವಿದರು, ಬುದ್ಧಿಜೀವಿಗಳು ಈ ಸುಂದರವಾದ ಆಧ್ಯಾತ್ಮಿಕ ಕಿಡಿಯನ್ನು ಅರಿತಿಲ್ಲ. ಈ ಆಧ್ಯಾತ್ಮಿಕ ಕಿಡಿಗಳ ಮೂಲ ಆಕಾರವಾದ ಪೂರ್ಣಾಗ್ನಿಯನ್ನು ಅವರು ಅರಿತಿಲ್ಲ. ಅಲ್ಲದೆ ಅವರು ಕಿಡಿಗೂ ಅಗ್ನಿಗೂ ಇರುವ ಸಂಬಂಧವನ್ನೂ ಅರಿತಿಲ್ಲ. ಅದೇ ಈ ದಿವ್ಯ ಲೀಲೆಗಳ ರೂಪವನ್ನು ಧರಿಸುತ್ತದೆ. ಸರ್ವಶಕ್ತನ ಅನುಗ್ರಹದಿಂದ ಆ ಲೀಲೆಗಳನ್ನು ಇಲ್ಲಿ ಪ್ರದರ್ಶಿಸಲಾಗಿದೆ. ತಮ್ಮ ಇಂದ್ರಿಯಗಳಿಂದ ಆಚೆಗೆ ನೋಡಲಾಗದ ಮೂಢರು ಸತ್ಯ ಮತ್ತು ಸೌಂದರ್ಯಗಳ ಆ ಲೀಲೆಗಳನ್ನು ಮೇಲೆ ವಿವರಿಸಿದೆ. ಮಲವಾಮನಗಳ ಪ್ರಕಟ ರೂಪಗಳೆಂದು ಭಾವಿಸುತ್ತಾರೆ. ಹೀಗೆ ಹತಾಶರಾದ ಅವರು ಸತ್ಯ ಮತ್ತು ಸೌಂದರ್ಯವನ್ನು ಏಕಕಾಲದಲ್ಲಿ ಅಳವಡಿಸುವುದು ಹೇಗೆ ಎಂದು ಕೇಳುತ್ತಾರೆ. ಪೂರ್ಣ ಆಧ್ಯಾತ್ಮಿಕ ಸ್ವರೂಪವೇ ಸಮಸ್ತವನ್ನೂ ಆಕರ್ಷಿಸುವ ಈ ಸುಂದರ ಪುರುಷ ಎಂದು ಪ್ರಾಪಂಚಿಕರು ಅರಿತಿಲ್ಲ. ಅವನೇ ಸಮಸ್ತ ವಸ್ತುಗಳ ಪರಮವಸ್ತು, ಮೂಲ ಆಕಾರ, ಆದಿಮೂಲ ಎಂದು ಅವರು ಅರಿತಿಲ್ಲ. ಸೂಕ್ಷ್ಮಾತೀತ ಸೂಕ್ಷ್ಮವಾದ ಆಧ್ಯಾತ್ಮಿಕ ಕಿಡಿಗಳು ಪೂರ್ಣ ಚೇತನದ ವಿಭಿನ್ನಾಂಶಗಳಾಗಿವೆ. ಸೌಂದರ್ಯ ಮತ್ತು ನಿತ್ಯತೆಯಲ್ಲಿ ಗುಣದ ದೃಷ್ಟಿಯಿಂದ ಅವು ಏಕವಾಗಿವೆ. ಒಂದೇ ಒಂದು ವ್ಯತ್ಯಾಸವೆಂದರೆ ಪೂರ್ಣವು ಸದಾ ಪೂರ್ಣವೇ, ವಿಭಿನ್ನಾಂಶಗಳು ಸದಾ ವಿಭಿನ್ನಾಂಶಗಳೇ ಆಗಿರುತ್ತವೆ. ಆದರೆ ಅವೆರಡೂ ಆತ್ಯಂತಿಕ ಸತ್ಯ, ಆತ್ಯಂತಿಕ ಸೌಂದರ್ಯ, ಆತ್ಯಂತಿಕ ಜ್ಞಾನ, ಆತ್ಯಂತಿಕ ಶಕ್ತಿ, ಆತ್ಯಂತಿಕ ವೈರಾಗ್ಯ ಮತ್ತು ಆತ್ಯಂತಿಕ ಐಶ್ವರ್ಯಗಳಾಗಿರುತ್ತವೆ. ಪ್ರಾಚೀನ ಕಾಲದ ಪ್ರಾಪಂಚಿಕನಾದ ಮಹಾಕವಿ ಅಥವಾ ಬುದ್ಧಿಜೀವಿಯಾಗಲಿ ಬರೆದ ಯಾವುದೇ ಬರೆದ ಯಾವುದೇ ಸಾಹಿತ್ಯವು ಆತ್ಯಂತಿಕ ಸತ್ಯ ಮತ್ತು ಸೌಂದರ್ಯವನ್ನು ವರ್ಣಿಸದಿದ್ದರೆ ಅದು ಸಾಪೇಕ್ಷ ಸತ್ಯದ ಮಲವಮನಗಳ ರಾಶಿಗೆ ಸಮಾನವಾದುದು. ಪರಮಪ್ರಭುವಿನ ಆತ್ಯಂತಿಕ ಸತ್ಯ ಮತ್ತು ಸೌಂದರ್ಯವನ್ನು ಬಣ್ಣಿಸುವ ಸಾಹಿತ್ಯವೇ ನಿಜವಾದ ಸಾಹಿತ್ಯ. ವಾಂಛಾಕಲ್ಪತರುಭ್ಯಶ್ಚ ಕೃಪಾಸಿಂಧುಭ್ಯ ಏವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಧನ್ಯವಾದಗಳು. ಸ್ವಲ್ಪ ಓದಬೇಕಾದ್ರೆ ಸ್ವಲ್ಪ ತಪ್ಪುಗಳಾಗಿದೆ, ದಯವಿಟ್ಟು ಅದನ್ನು ಕ್ಷಮಿಸಿ. ಹರೇ ಕೃಷ್ಣ, ಎಲ್ಲರಿಗೂ ಧನ್ಯವಾದ.